ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ನೋಡಿ ನಮಸ್ಕಾರ ಕಳೆದ ಮೂರು ದಿನದಿಂದ ನಿಮ್ಗೆಲ್ರಿಗೂ ಗೊತ್ತಿರಬಹುದು ಉತ್ತರ ಭಾರತದ ಒಬ್ಬ ಮಹಿಳೆ ಸುಗಂಧ ಶರ್ಮ ಸುಗಂಧ ಅಲ್ಲಾದ ದುರ್ಗಂಧ ನನ್ನ ಪ್ರಕಾರ ಆ ಸುಗಂಧ ಶರ್ಮಾ ಅಂತ ಹೇಳಿ ಏನು ಬೆಂಗಳೂರಿಗಿರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿರತಕ್ಕಂತ ವಿಡಿಯೋ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ ಜೊತೆಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ ಬಹಳಷ್ಟು ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ ಆ ವಿಚಾರವಾಗಿ ಕನ್ನಡಿಗರ ಪರವಾಗಿ ಧ್ವನಿ ಮಾಡಿರ್ತಕ್ಕಂಥದ್ದನ್ನ ಗಮನಿಸ್ತೇನೆ ಅವ್ರಿಗೂ ಅಭಿನಂದಿಸ್ತೇನೆ ಜೊತೆಗೆ ಸ್ನೇಹಿತರೆ ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಸಾಕಷ್ಟು ಜನ ನನ್ನನ್ನ ಟ್ಯಾಗು ಮಾಡಿದಿರಿ ನೀವು ಎರಡು ದಿನದಿಂದ ಸತತವಾಗಿ ಈಕೆಯನ್ನು ಹಿಡದೆ ಹಿಡಿಬೇಕು ಅಂತ ಹೇಳಿ ವರ್ಕ್ ಮಾಡ್ತಾನೆ ಇದ್ದು ನಾನ್ ಕೇಳದ ಆಕೆಗೆ ಬೆಂಗಳೂರಿಗೆ ಬಂದು ನಾವು ಹೊರಟೋಗ್ಬಿಟ್ರೆ ಬೆಂಗಳೂರೆಲ್ಲ ಖಾಲಿ ಖಾಲಿ ಆಗ್ಬಿಡ್ತದೆ ತಂದ್ರೆ ನೀವು ಬರೋಕು ಮುಂಚೆ ಏನಾದ್ರು ಕ್ರಿಕೆಟ್ ಗ್ರೌಂಡ್ ಆಗಿತ್ತಾ ಇಲ್ಲ ಫುಟ್ಬಾಲ್ ಗ್ರೌಂಡ್ ಆಗಿತ್ತಾ ನೀವೆಲ್ಲ ಇತ್ತೀಚೆಗೆ ಬಂದಿದ್ದ ಹತ್ತು ವರ್ಷದಿಂದ ಈಚೆಗೆ ಆಚೆಗೂ ಮುಂಚೆನು ಬೆಂಗಳೂರಿನಲ್ಲಿವ ಕೋಟ್ಯಾಂತರ ಜನ ಬದುಕು ಕಟ್ಟಿಕೊಂಡಿಲ್ವಾ ನಮ್ಮ ಮಹಾರಾಜರು ನಮ್ಮ ಮುಖ್ಯಮಂತ್ರಿಗಳು ಅವರು ಬೆಂಗಳೂರನ್ನ ಕಟ್ಟಿ ಐ ಟಿ ಬಿ ಟಿ ಅನ್ನೆಲ್ಲ ತಂದ ಮೇಲೆ ನೀವು ನಿಮ್ಮ ಜೀವನಕ್ಕೋಸ್ಕರ ನಿಮ್ಮ ರಾಜ್ಯವನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದರು ಇಲ್ಲಿ ಬಂದು ನೀವು ಬದುಕನ್ನ ಕಟ್ಕೋತಾ ಇರೋದು ನಿಮ್ಮಿಂದ ನಾವಲ್ಲ ಇಲ್ಲಿ ಚೆನ್ನಾಗಿರೋದಕ್ಕೆ ವ್ಯವಸ್ಥೆ ಪರಿಸರ ಚೆನ್ನಾಗಿರೋದಕ್ಕೆ ನೀವು ಇಲ್ಲಿ ಬಂದಿರತಕ್ಕಂಥದ್ದು ಬಂದ ಮೇಲೆ ನೀವೇನ್ ಮಾಡ್ಬೇಕು ನಮ್ಮವರಾಗಿ ಬದುಕೋದನ್ನ ಕಲಿಬೇಕು ಅದು ಬಿಟ್ಟು ಇಲ್ಲಿಯೇ ಅನ್ನ ತಿನ್ಕೊಂಡು ಇಲ್ಲಿ ಸಂಬಳ ಎಣಿಸ್ಕೊಂಡು ಇಲ್ಲೇ ಬದುಕು ಕಟ್ಕೊಂಡು ನಮ್ಮ ವಿರುದ್ಧವೇ ತಿರುಗಿ ಬಿಡ್ತಕ್ಕಂಥದ್ದು ಇದೆಯಲ್ಲ ಇದು ಬಹಳ ಅನ್ಯಾಯ ಇದು ಖಂಡನೀಯ ಇದು ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ ನಾವು ಪಬ್ಗಳಲ್ಲಿ ನಾವು ಉಂಟಾಗ್ಬಿಟ್ರೆ ಯಾರು ಪಬ್ ಅಲ್ಲಿ ಡ್ಯಾನ್ಸ್ ಮಾಡೋರ್ ಇಲ್ಲ ಕುಣಿಯೋರಿಲ್ಲ ಅಂತ ಹೇಳಿ ಮಾತಾಡ್ತೀರಾ ಹೊಸ ವರ್ಷದ ಸಂದರ್ಭದಲ್ಲಿ ಏನೇನು ಅವಾಂತರಗಳಾಗಿದೆ ನಾವು ನೋಡಿಲ್ವಾ ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ರಾಷ್ಟ್ರಾದ್ಯಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗತ್ತೆ ಆದ್ರೆ ಅದನ್ನ ಮಾಡವ್ರು ಯಾರು ವರ್ಷ ಹೊಸ ವರ್ಷಾಚರಣೆ ನೆಪದಲ್ಲಿ ನೀವು ಹೋಗಿ ಅಲ್ಲಿ ಏನು ಕುಡಿದು ಬಿದ್ದು ಹಬ್ಬಗಳ ಮುಂದೆ ಯಾರು ಮಾಡ್ತಾ ಇರೋದು ನಮ್ಮ ರಾಜ್ಯದವರ ನಿಮ್ಮಿಂದ ಎಷ್ಟು ನೀವು ಹೋಗ್ಬಿಟ್ರು ನಮ್ಗೆ ಏನ್ ತೊಂದರೆ ಇಲ್ಲ ಒಳ್ಳೆ ಗಾಳಿ ಟ್ರಾಫಿಕ್ ಫ್ರೀ ಆಗುತ್ತೆ ನಮ್ಗೆಲ್ಲ ನಿಜಕ್ಕೂ ಒಂಥರ ಖುಷಿಯಾಗಿರ್ಬೋದು ನಾವು ನಿಮ್ಮಿಂದ ನಾವಲ್ಲ ನಾವು ಕಟ್ಟಿದ್ದಕ್ಕೆ ನೀವು ಬಂದಿರೋದು ಸ್ನೇಹಿತರ ವಿಷಯ ನಿನ್ನೆ ಏನ್ ಸುಗಂಧ ಶರ್ಮಾ ಮಾತಾಡಿರ್ತಾಳೆಡಿದು ನಾವೆಲ್ಲ ಹೇಳ್ಕೊಳ್ಳೋದ್ ಹಿಂದೆ ವರ್ಕ್ ಮಾಡಲೇಬೇಕು ಅಂತ ಹೇಳಿ ಆಕೆ ವರ್ಕ್ ಮಾಡ್ತಾ ಇರ್ತಕ್ಕಂಥ ಜಾಗವನ್ನ ಹುಡ್ಕಾಗಿ ಹುಡುಕಾಯ್ತು ಆಕೆ ಬಂದು ಫ್ರೀಡಮ್ ಅಂತ ಹೇಳಿ ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು ಎಚ್ ಆರ್ ಮ್ಯಾನೇಜರ್ ನಮ್ಮ ರಘು ಅವರಿದ್ದಾರೆ ಎರಡು ದಿನದಿಂದ ಸತತವಾಗಿ ವಿಚಾರವಾಗಿ ಹುಡುಕಾಡಿರತಕ್ಕಂಥದ್ದು ಆದ್ರೆ ಬ್ಯಾಡ್ ಲೆಕ್ ಏನು ತಂದ್ರೆ ಮತ್ತೆ ಇನ್ನೊಂದು ನಾವು ಒಂದು ಖುಷಿ ಪಡಬೇಕೇನು ಆಕೆಯ ಬೇಜವಾಬ್ದಾರಿತನ ಮತ್ತು ಆಕೆಯ ಈ ರೀತಿಯ ಒಂದು ನಡವಳಿಕೆಗಳನ್ನ ಗಮನಿಸಿ ಕಂಪನಿ ಆಕೆಯನ್ನ ಟರ್ಮಿನೇಟ್ ಮಾಡಿ ಒಂದು ಒಳ್ಳೆ ನಿರ್ಧಾರವನ್ನು ಕೈಗೊಂಡಿದ್ದಾರೆ ನೋಡಿ ಆಕೆ ರೆಸಿಗ್ನೇಷನ್ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಫ್ರೀಡಮ್ ಆಫ್ ಈ ಒಂದು ಇದರಲ್ಲಿ ಏನು ಕಂಪನಿ ಏನಿದೆ ಆ ಕಂಪನಿಯಲ್ಲಿ ಈಕೆ ತಪ್ಪಿಸ್ಕೊಂಡಿದ್ದಾರೆ ಜೊತೆಗೆ ಇವತ್ತು ನಾವು ಕೋರಮಂಗಲ ಲಿಮಿಟ್ ಜಕ್ಸಂದ್ರ ಈ ಲಿಮಿಟ್ ಅಲ್ಲಿ ಆಕೆ ವಾಸ ಮಾಡ್ತಾ ಇರೋದು ಅನ್ನೋ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಾಗಿದೆ ಆಕೆ ಎಲ್ಲಿದ್ರೂ ಸಹ ಬಿಡುವಂತ ಪ್ರಶ್ನೆನೇ ಇಲ್ಲ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸುಮ್ಮನ ಆಗ್ಬಿಡಬಹುದು ಕಮೆಂಟ್ ಹಾಕ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ ಅಂತ ತನ್ನದು ಇರಬಹುದು ಬಟ್ ನನ್ನ ದೃಷ್ಟಿಯಲ್ಲಿ ಇದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ಕೊಡದೆ ನಾನಂತೂ ವಿರಮಿಸುದಿಲ್ಲ ಹಾಗಾಗಿ ಈಗಾಗಲೇ ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ನಮ್ಮ ನವೀನವರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ದೂರ್ ದಾಖಲಾಗುತ್ತೆ ಆಕೆ ಮೇಲೆ ಏನೋ ಒಂದು ಐ ಪಿ ಸಿ ಸೆಕ್ಷನ್ ಭಾವನಾತ್ಮಕವಾಗಿ ಜನರನ್ನ ತಿರುಳಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಏನ್ ಮಾಡಿದಾಳೆ ಆಕೆ ಆಕೆಯ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಮತ್ತೆ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಆಕೆ ಇದು ಬಿಟ್ಟು ಬೇರೆ ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಕಂಡು ಬಂದಿದೆ ನಮಗೆ ದೊಡ್ಡ ವಿಚಾರ ಅಲ್ಲ ಇದನ್ನೇ ಎರಡು ದಿನದಿಂದ ಹುಡ್ಕಾಡಿರೋರು ಆಕೆ ನೆಕ್ಸ್ಟ್ ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹುಡ್ಕೊಳೋದಕ್ಕೆ ದೊಡ್ಡ ವಿಚಾರ ಅಲ್ಲ ಈ ಮೂಲಕ ಕಂಪನಿಯ ಹೆಚ್ಚರ್ ಮ್ಯಾನೇಜರ್ ಅಥವಾ ಆ ಬಿಲ್ಡಿಂಗ್ ಓನರ್ ಗಳಿಗೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕೂಡಲೇ ಈ ವಿಡಿಯೋ ನಿಮಗೆ ತಲುಪೇ ತಲುಪುತ್ತೆ ದಯಮಾಡಿ ಎಲ್ಲರೂ ಶೇರ್ ಮಾಡಿ ಕರೆಕ್ಟ್ ಆಗಿ ಎಲ್ಲಾ ಕಂಪನಿಗಳಿಗೂ ಈ ವಿಡಿಯೋ ರೀಚ್ ಆಗಲಿ ಸುಗಂಧ ಶರ್ಮಾ ಅಂತಕ್ಕಂಥ ಫೋಟೋ ಚೂರು ಕೊಡಿ ಫೋಟೋ ಯಾರು ನಿಮ್ಗೆ ನೋಡಿರ್ತೀರಾ ಸುಗಂಧ ಶರ್ಮಾ ಅಂತ ಹೇಳಿ ಆ ಜಕ್ಸಂದ್ರದಲ್ಲಿ ಹಾಕಿ ಇರ್ತಕ್ಕಂಥದ್ದು ಆ ಕಂಪನಿಯವ್ರು ಏನಾದ್ರು ಕಾಣಿಸ್ತಾ ಇಲ್ಲ ಮೊಕ ನೋಡ್ಕೊಳ್ಳಿ ಇವ್ಳೇನಾದ್ರೂ ನೀವು ಕೆಲಸಕ್ಕೆ ಇಟ್ಕೊಂಡಿರೋದು ಕಂಡು ಬಂದ್ರೆ ನಿಮ್ಮ ಕಂಪ್ನಿಗೆ ಬೀಗ ಆಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ ನೀವು ಯಾರು ಬೇಕಾದ ಯಾರು ಪಿ ಜಿ ಪಿ ಜಿಲಿರದ ಪಿ ಜಿಲ್ ಇದ್ರು ಪಿ ಜಿ ಆಕೆಯನ್ನು ಓಡಿಸಬೇಕಿರಬಾರ್ದು ಆಕೆ ಇಲ್ಲಿ ಆಕೆ ಇಲ್ಲಿ ಬಂದು ಒಂದು ಅಂತರವನ್ನ ನಮ್ಮ ನಮ್ಮ ಮಧ್ಯೆ ಒಂದು ಜಗಳವನ್ನ ತಂದಿರ್ತಕ್ಕಂಥ ಕೆಲಸವನ್ನ ಆಕೆ ಮಾಡಿರ್ತಕ್ಕಂಥದ್ದು ಆಕೆ ಎಲ್ಲಿದ್ರು ನಾವು ನಿದ್ದೆ ಊಟ ಬಿಟ್ಟಾದ್ರೂ ಸರಿ ಆಕೆಯ ಅಡ್ರೆಸ್ ಅನ್ನ ಕಂಡು ಹಿಡಿದೇ ಹಿಡಿತೀವಿ ಆಕೆಯನ್ನ ಕನ್ನಡಿಗರ ಮುಂದೆ ತನ್ನ ನಿಲ್ಲಿಸ್ತೀವಿ ಕ್ಷಮೆ ಕ್ಷಮೆಯಾಚಿಸಿ ಇಲ್ಲಿಂದ ಯಾವ ಜಾಗದಿಂದ ಬಂದಿದ್ದಾರೆ ಆ ಜಾಗಕ್ಕೆ ಓಡಿಸೋ ತನಕ ನಾವು ಬಿಡೋದಿಲ್ಲ ನಮ್ಮ ಕನ್ನಡಿಗರಿಗೆ ಆಗಿರ್ತಕ್ಕಂತ ನೋವಿಗೆ ನ್ಯಾಯ ಕೊಡಬೇಕು ಅಂತನ್ನೋದೇ ನಮ್ಮ ಉದ್ದೇಶ ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಸೊ ಈ ಮೂಲಕ ನಾನು ಸುಗಂಧ ಶರ್ಮಾ ನೀನು ಹಿಂದಿಯಲ್ಲಿ ಪ್ರಯತ್ನ ಪಟ್ಟಿದಿಯೋ ಮಾತಾಡೋದಕ್ಕೆ ಹಾಗನ್ಬಿಟ್ಟು ನಾನು ನಿನ್ಗೆ ಹಿಂದಿಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಡಲ್ಲ ಯಾಕಂದ್ರೆ ನೀನು ನಮ್ಮ ಜನಗಳನ್ನ ಹಿಂದಿಯಲ್ಲಿ ಕನ್ವಿನ್ಸ್ ಮಾಡಿದ್ಯಾ ನಾನು ನಿನಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಕೇಳು ನೀನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಇಲ್ಲಿಂದ ನೀನು ಹೊರಡ್ಬೇಕು ನೀನು ಇಲ್ಲಿರೋದಕ್ಕೆ ಯಾವುದೇ ರೀತಿಯ ಅರ್ಹತೆ ಇಲ್ಲ ನಿನಗೆ ಇಲ್ಲಿ ಭಾರತದ ಸಂವಿಧಾನ ಎಲ್ರಿಗೂ ಅವಕಾಶ ಕೊಟ್ಟಿದೆ ನೀನು ಒಂದು ವಿಡಿಯೋದಲ್ಲಿ ಹೇಳ್ತೀಯಾ ಯಾರು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಂತ ಹೇಳಿ ಆದರೆ ಸಂವಿಧಾನದಲ್ಲಿ ಎಲ್ಲೋ ಹೋಗಿ ಬದುಕಿ ಆ ಜಾಗವನ್ನು ಬೈಬೇಕು ಅಂತ ಸಂವಿಧಾನ ಹೇಳಲ್ಲ ನಮಗೆ ಹಾಗಾಗಿ ನಾನು ನಿನ್ಗೆ ಕೇಳ್ತಾ ಇರೋದಿಷ್ಟೇ ನೀನೆಲ್ಲಾದ್ರೂ ಇರೋ ಇಲ್ಲ ಹೊರಟು ಬಿಡಿ ನಿನ್ ಜಾಗಕ್ಕೆ ಆರಾಮಾಗಿ ಹೋಗಿ ಸೆಟ್ಲ್ ಆಗು ನೀವು ಯಾವ ಪಬ್ಗಳಿಗೂ ಬರೋದ್ ಬೇಡ ಯಾವ ಬಾರ್ಗಳಿಗೂ ಬರೋದ್ ಬೇಡ ನಿಮ್ಮಿಂದ ಬೆಂಗಳೂರ ಹೆಸರು ಹಾಳಾಗೋದು ಬೇಡ ನಮ್ಗೆ ನಮ್ಗೆ ಆ ಸಂಸ್ಕೃತಿ ಎಲ್ಲ ನಮ್ಮ ಕರ್ನಾಟಕದ ಸಂಸ್ಕೃತಿ ನಮ್ಮ ಹೆಣ್ಮಕ್ಳು ಆ ತರದವ್ರಲ್ಲ ಸೊ ಆ ದೃಷ್ಟಿಯಿಂದ ಈ ಮೂಲಕ ಎಚ್ ರೈಲ್ನ ಕಂಪ್ನಿಗೆ ಕಂಪನಿ ಕಂಪನಿಗೆ ವಿಡಿಯೋನ ತಪ್ಪಿಸಕ್ಕಂಥ ಕೆಲಸವನ್ನ ನೀವು ಮಾಡಿ ಫ್ರೀಡಮ್ ಆಪ್ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದು ನಾನು ಬಿಡದೇ ನಂಗು ಅನುಮಾನ ಇತ್ತು ಇಲ್ಲಿ ಬಂದು ಇಲ್ಲ ಸರ್ ನನ್ಗೆ ಯಾಕೋ ಡೌಟ್ ಇದೆ ನಿಮ್ಮಲ್ಲಿ ಕೆಲಸ ಮಾಡಿ ಎರಡು ದಿನ ಸತತವಾಗಿ ನಾವು ತಲೆ ಕೆಡಿಸ್ಕೊಂಡಿದ್ದ ಹುಡುಕಿರ್ತಕ್ಕಂಥದ್ದು ಹಾಗಾಗಿ ಕಂಪನಿಯಲ್ಲಿ ಕೆಲಸ ಮಾಡದೇನೆ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಕಂಪನಿ ಇಮಿಡಿಯೇಟ್ ಖುಷಿ ಖುಷಿಯಾಗಿ ಈಕೆಯನ್ನ ಕೆಲಸದಿಂದ ತೆಗೆದಿದ್ದಾರೆ ನಾನು ಅಭಿನಂದಿಸ್ತೀನಿ ಈಕೆಯ ಒಂದು ಆಟಾಟೋಪಗಳನ್ನು ಸಹಿಸಿಕೊಳ್ಳದೆ ಆಕೆ ಕೆಲಸದಿಂದ ತೆಗೆದಿರ್ತಕ್ಕಂಥದ್ದು ಹೋಗ್ತೀನಿ ಜೊತೆಗೆ ನಾನು ಕಂಪ್ನಿಯವ್ರಿಗೂ ಮನವಿ ಮಾಡ್ಕೊಳ್ತಾ ಇದೀನಿ ಹೆಚ್ಚು ಕನ್ನಡಿಗರಿಗೆ ಅವಕಾಶ ಕೊಡಿ ಹೆಚ್ಚು ಕನ್ನಡಿಗರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಿ